ಕಂಡಂತೆ ಈಗ ಏನೇ ಆಯಿತು ಅಂದರೆ ಫಸ್ಟ್ ಬರೋದು ನಿಮ್ಮ ತಂದೆಗೆಲ್ಲ ಗೊತ್ತಾಗ್ತದೆ, ಇವನ್ ನಿಮ್ಗಳಿಗೆ ಗೊತ್ತಾಗುತ್ತೆ. ಏನೇ ಆಗಲಿ, ಚಿತ್ರರಂಗದಲ್ಲಿ ಏನಾಗಲಿ ಅಥವಾ ಇನ್ನೆಲ್ಲೋ ಏನಾಗಲಿ, ಪಟ್ ಅಂತ ಗೊತ್ತಾಗುವಂಥದ್ದು ನಿಮ್ಗಳಿಗೆ. ಈ ನೀವು ಕಂಡಂತೆ ದರ್ಶನ್ ಅವರು ಹೇಗೆ ಮ್ಯಾಮ್, ಅವರ ವ್ಯಕ್ತಿತ್ವ ಅಥವಾ ಇದೆಲ್ಲ ನೋಡುವಾಗ ಅವರಲ್ಲಿ ಕ್ರೌರ್ಯ ಅನ್ನೋದು ಒಳಗಿಂದನೇ ಇದೆಯಾ ಹೇಗೆ ಅಂತ ಹೇಳಿ?
ಏನಾಗತ್ತೆ ಗೊತ್ತಾ, ಇವಾಗ ಅವ್ರನ್ನ ಒಂದು ಸತಿ ಗಮನಿಸ್ತಾ ಬನ್ನಿ. ಅವರ ಬಾಡಿ ಲ್ಯಾಂಗ್ವೇಜಸ್ಸು, ಅವ್ರ ಸೈಕಾಲಜಿ ಪ್ರಕಾರ ಅವರ ಸೀರೀಸ್ ಆಫ್ ವರ್ತನೆಗಳನ್ನು ಗಮನಿಸ್ತಾ ಬನ್ನಿ. ಅವ್ರು ಎಲ್ಲೂ ತಾವು ಏನು ಮಾಡಿದ್ರೋ ಅದಕ್ಕೆ ಸಮರ್ಥನೆಗಳನ್ನು ಹಾರ್ಶ್ ವೇನಲ್ಲೇ ಅಥವಾ ರ್ಯಾಶ್ ವೇನಲ್ಲೇ ಕೊಡ್ತಾನೇ ಬಂದರೆ ಹೊರತು ಎಲ್ಲೂ ತಗ್ಗಿ ಬಗ್ಗಿ ನನ್ನ ತಪ್ಪನ್ನು ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅನ್ನೋ ಒಂದು ಥರದ್ದು ನಮಗೆ ತೋರಿಸಲೇ ಇಲ್ಲ. ಆಮೇಲೆ ತೋರಿಸಿದ್ರೂ ಇಮಿಡಿಯೇಟಾಗಿ ಇನ್ನೊಂದೇನೋ ಒಂದು ತಪ್ಪು ಮಾಡ್ಬಿಡ್ತಾಯಿದ್ರು. ಅದು ಈಗ ತಾನೇ ಸಾರಿ ಕೇಳಿದೆಯಲ್ಲಪ್ಪ, ಏನಾಯಿತು, what happen next ಅನ್ನೋ ಥರದ್ದೇ ನಮಗೆ ಅನ್ನಿಸ್ತಾ ಇದ್ದಿದ್ದು. ಒಂದು ಕೋ ಸ್ಟಾರ್ಗೆ ಅಥವಾ ಒಂದು ಪ್ರೊಡ್ಯೂಸರ್ಗೆ, ಒಂದು ನಿರ್ದೇಶಕನಿಗೆ, ಈ ಥರದ್ದಕ್ಕೆಲ್ಲರಿಗೂ ಬೆದರಿಕೆ ಹಾಕೋದೇ ಬದುಕು. ಆಮೇಲೆ ನಾನು ಯಾರು ಗೊತ್ತಾ, ನನಗೇನಾ ಅಂತಂದರೆ ನೀನೇನು ನಿನ್ನ ಸುಪ್ರೀಮಾ, ನೀನು ಎಲ್ಲರಿಗಿಂತ ಹೈಯರಾ, ನಿನಗೆ ಮರ್ಯಾದೆ ಕೊಡಬೇಕು ಅಂತಂದರೆ ನೀನು ಮರ್ಯಾದೆ ಕೊಟ್ಟು ತೊಗೋಬೇಕಲ್ವಾ ಅಂಥದ್ದು ಎಲ್ಲೂ ಕಾಣಲಿಲ್ಲ. ಅಂಥ ಬುದ್ಧಿ ನಿನಗೆ ಇರಲೇ ಇಲ್ಲ. It was always warning. ನಾನು ಹೇಳೋದನ್ನು ನೀನು ವಾರ್ನಿಂಗ್ ಅಂತ ತಗೋ, ನಾನು ಹೇಳೋದನ್ನು ನಾನು ಡಿಕ್ಟೇಟರ್ಶಿಪ್ಪಲ್ಲಿರ್ತೀನಿ ಯಾವಾಗಲೂ, ನನ್ನನ್ನು ಯಾವಾಗಲೂ ನಾನೇನು ಹೇಳ್ತೀನಿ ಅದು ರೈಟು ಅಂಥದನ್ನೇ ತೋರಿಸ್ತಾ ಬಂದ್ಬಿಟ್ಟೆ ನೀನು. ಬಟ್ ಯಾವತ್ತಿದ್ರೂ ನೀನು ಇನ್ನೊಬ್ರು ಏನು ಹೇಳ್ತಾ ಇದ್ದಾರೆ ಅದಕ್ಕೊಂದು ಸ್ವಲ್ಪ ಕಿವಿ ಕೊಟ್ಟು ಕೇಳೋಣ, ಇನ್ನೊಬ್ರು ಏನೋ ಹೇಳ್ತಿದ್ದಾರೆ ಅದ್ರ ಕರೆಕ್ಟ್ ಇರಬಹುದೇನೋ ಅನ್ನೋವಂಥ ಆಲೋಚನೆಗೆ ಅನ್ನೋವಂಥ ಒಂದು ಬಿಹೇವಿಯರ್ ತೋರಿಸ್ಲೇ ಇಲ್ಲ ನೀನು. ಯಾರಿಗೂ ಹೆದರಿಕೆ ಇಲ್ಲ ನನಗೆ, ಯಾರನ್ನು ಕಂಡ್ರೂ ನಾನು ಹೆದರ್ಕೊಳ್ಳೋದಿಲ್ಲ, ಇನ್ನು ಬಿಹೇವಿಯರೇ ತೋರಿಸ್ತಾ ಇದ್ದೆ ನೀನು. ಆ್ಯಂಡ್ ಎವ್ರಿ ಟೈಮ್ ಅವ್ರಿಗೆ ಸಿಕ್ಕಂಥ ಮಾಫಿ, ಅವ್ರಿಗೆ ಸಿಕ್ಕಂಥ ಒಂದು ಏನೋ ಕ್ಷಮೆಗೆ ಕೇಳಿದಂಥ ಕ್ಷಮೆಗಳಿಗೆ ಕ್ಷಮಿಸಿರೋಂಥ ಜನ ಅಥವಾ ಕ್ಷಮಿಸಿರೋ ಅಂಥ ಈವನ್ ಏನು ಕಾನೂನು ಯಾರಿಗೆ ಕ್ಷಮಿಸಿದೆ ಆ ಥರ? ಯಾರಿಗೂ ಮಾಡಿಲ್ಲ ಆ ಥರ. ಹಂಗೆ ಮಾಡಿಸ್ಕೊಂಡು ಕೂಡ ತಾನು ಮಾಡಿದ್ದೇ ಸರಿ, ನಾನು ಅಂದ್ಕೊಳ್ತಾ ಇರೋದೇ ಕರೆಕ್ಟು ಅಂತ ಹೋಗ್ತಾ ಇರೋ ದರ್ಶನ್ಗೆ ಇದು ನಿಜವಾಗ್ಲೂ ದೊಡ್ಡ ಪಾಠ. ಮತ್ತೆ ತಿರ್ಗಾ ನಾನು ಇನ್ನೂ ಪಾಠ ಕಲಿಯೋದಿಲ್ಲ, ನಾನು ಇನ್ನಿಷ್ಟು ವರ್ಷ ಆದರೂ ನಾನು ಒಳಗಡೆ ಹೋಗಿ ಬಂದಾದ್ಮೇಲೂ ನಾನು ಎಂಥ ಉತ್ತರ ಕೊಡ್ತೀನಿ ನೋಡಿ ಅಂತ ಏನಾದರೂ ಅಂತಂದರೆ ಮಣ್ಣು ಮುಕ್ಕಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.